ಆದ್ಯಾರ ವಚನ ಪರುಸ ಕಂಡಯ್ಯ, ಸದಾಶಿವನೆಂಬ ಲಿಂಗವನ ನೆರೆಯ ನಂಬುವುದು ನಂಬಿದೊಡನೆ ವಿಜಯಿ ಕಂಡೆನ್ನ. ಬಸವಣ್ಣವರು ಭಾಳ ಅದ್ಭುತವಾಗಿರ್ತಾರೆ. ಆದ್ಯಾರ ವಚನ ಅಂದರೆ ಈಗೇನು ವಚನದ ಬಗ್ಗೆ ಮಾತಾಡಿದಾರಲ್ಲ, ಅದು ಅದು ಪರುಸ ಪರುಸ ಮನೆ ಅಂದರೆ ನೀವು ಕೇಳಿದ್ದೆಲ್ಲ ಕೊಡೋಂಥದ್ದು ಪರುಸ ಮನೆ. ಸದಾಶಿವನೆಂಬ, ಯಾವಾಗಲೂ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಸದಾಶಿವನೆಂಬ ಲಿಂಗವನ್ನು ನಂಬಿದ್ರೆ ಅವತ್ತು ನೀವೆಲ್ಲ ವಿಜಯಿಗಳು ಅಂತ. ಯಾವುದೇ ಕೆಲಸ ನೀವು ಕೈಗೊಂಡ್ರು ಅದು ಯಶಸ್ವಿ ಆಗುತ್ತೆ ಅನ್ನೋಕ್ಕೆ ನಾನೇ ಒಂದು ಉದಾಹರಣೆ. ಈಗ ಅವರು ನಮಗೆ ಕೆರೆ ಸಂರಕ್ಷಣೆ ಮಾಡಿ ಅಂತ ಹೇಳಿದ್ರಲ್ಲ, ಅದರಲ್ಲಿ ಎರಡೇ ನಾನು ನಂಬುದು. ಒಂದು ಆದ್ಯಾರ ವಚನ ಅಂದರೆ ಬಸವಾದಿ ಶರಣರ ವಚನಗಳನ್ನು ನಂಬ್ಕೊಂಡೆ. ಸದಾಶಿವನ ನಿಂಗೆ ಯಾವಾಗಲೂ ಒಳ್ಳೇದಾಗಲಪ್ಪ ಅಂತ ಹೇಳಿದಂಥ ಲಿಂಗವನ್ನು ದಿನ ಪೂಜೆ ಮಾಡಿದೆ. ಯಾರೂ ಆಗಲ್ಲ ಅಂದದ್ದು ಕೆರೆಗಳು ನೀರು ತುಂಬಿ ಇವಾಗ ಈ ಭಾಗದೆಲ್ಲ ಸಂತೋಷವಾಗಿದ್ರು. ಅದಕ್ಕೆ ಏನು ಕಾರಣ ಯಾರೋ? ಬಸವಾದಿ ಶರಣರು ಮತ್ತೆ ಲಿಂಗ, ಇವೆರಡನ್ನೇ ನಮ್ಮಲ್ಲಿ ನಾವು ಭಜನೆ ಮಾಡ್ತೀವಿ. ಇಂದು ಇವತ್ತು ಕುಮಾರಸ್ವಾಮಿ ಮತ್ತು ರೂಪಾ ಕುಮಾರಸ್ವಾಮಿ ಅವರು, ಆ ಬಹುಶಃ ಅವರು ಶರಣ ಶರಣೆಯರು. ಸತಿಪತಿಗಳಿಗೆ ಒಂದಾದ ಧರ್ಮ ಹಿತವಪ್ಪುದು ಶಿವಂಗೆ, ಸತಿಪತಿಗಳಿಗೆ ಒಂದಾಗದ ಧರ್ಮ ಅಮೃತದ ವಿಷವ ಬೆರೆಸಿದಂತೆ ರಾಮನಾಥ ಅಂತ ಹೇಳ್ತಾರೆ ವಚನಕಾರರು. ಅಂದರೆ ಅವರು ಸತಿಪತಿಗಳು ಒಂದಾಗಿ ಇವತ್ತು ವಚನವನ್ನು ಇಡೀ ಕರ್ನಾಟಕದಾದ್ಯಂತ ಮತ್ತು ಹೊರದೇಶಗಳಿಗೂ ಅವರು ಇವತ್ತು ತಲುಪಿಸ್ತಾ ಇದ್ದಾರೆ. ಇವ ಈ ದಿನ ಅವರು ಪಗುವಲಕಟ್ಟೆಯವರು, ಯಾಕಂದರೆ ಪಗುವಲಕಟ್ಟೆಗೂ ಅವ್ರಿಗೂ ಭಾಳ ನಿಕಟ ಸಂಬಂಧ. ಬಹುಶಃ ಎಷ್ಟು ಸಂಬಂಧ ಇದೆ ಅಂತಂದರೆ, ವಚನ ಅಂದರೆ ಪಗುವಲಕಟ್ಟೆ, ಪಗುವಲಕಟ್ಟೆ ಅಂದರೆ ವಚನ ಸಾಹಿತ್ಯ. ವಚನ ಕುಮಾರಸ್ವಾಮಿ, ರೂಪವಚನ ಕುಮಾರಸ್ವಾಮಿ ಅವರು ಇಬ್ಬರು ವಚನದಿಂದ ಫೇಮಸ್. ಅವರು ಅವರು ವಚನ ವಚನ ಗಂಗೆಗವರು, ಅವರಿಬ್ಬರು ವಚನ ಗಂಗೆಗವರು. ಬಹುಶಃ ಕರ್ನಾಟಕದಂತೆ ಇವತ್ತು ಎಲ್ಲ ಕಡೆನೂ ಕುಮಾರಸ್ವಾಮಿ ಅವರು ಮತ್ತು ರೂಪಾ ಕುಮಾರಸ್ವಾಮಿ ಅವರು ಮಾಡಿರುವಂಥ ಕೆಲಸ ಅದು ಅದ್ಭುತವಾದ ಕೆಲಸವನ್ನು. ಏನು ಪಗುವಲಕಟ್ಟೆಯವರು ವಚನವನ್ನು ಸಂರಕ್ಷಣೆ ಮಾಡಿದ್ರು, ಆ ಸಂರಕ್ಷ ಸಂರಕ್ಷಣೆ ಮಾಡಿದ ವಚನಗಳನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಅಂದರೆ ಅದಕ್ಕೆ ನಾವೆಲ್ಲ ಇವತ್ತು ಭಾಳ ಸಂತೋಷ ಪಡಬೇಕು. ಮತ್ತು ನಮ್ಮ ಭಾಗದಲ್ಲಿ ಅವರು ಪಗುವಲ್ಲಿ ಕಟ್ಟಿದ್ದಾರೆ, ಅವರು ನಮ್ಮ ಶಿವಪ್ರಸಾದರವರು. ಬಹುಶಃ ನಮ್ಮ ಏನು ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆಯಲ್ಲಿ ವಚನ ಮತ್ತು ಈ ಧರ್ಮದ ಬಗ್ಗೆ ಅತಿ ಹೆಚ್ಚಿನ ಉತ್ಸಾಹದಿಂದ ಇನ್ನೂ ಹುಡುಗರ ರೀತಿ ಓಡಾಡೋರು ಅಂದರೆ ನಮ್ಮ ಶಿವಪ್ರಸಾದರವರು.
ನೋಡಿ, ಇವತ್ತು ಪಗು ಹಲಕಟ್ಟಿಯವರ ಜಯಂತಿಯನ್ನ ಚನ್ನಪ್ಪನ ಪುರ ಅಂದ್ರೆ ಅದು ಚಿನ್ನದಂಥವ್ರು. ಚನ್ನಪ್ಪನ ಪುರ ಅಂದ್ರೆ ಚೆನ್ನ ನಿಜವಾಗ್ಲೂ ಅದು ಚಿನ್ನದಂಥ ಊರು. ಇಷ್ಟು ಜನ ನೀವು ಸೇರಿದ್ರಿ ಅಂತಂದ್ರೆ ಒಂದ್ ಕಡೆ ಬಸವಣ್ಣವ್ರು ಹೇಳ್ತಾರೆ, ಗೀತವ ಆಡಿದರೇನು, ಶಾಸ್ತ್ರವ ಕೇಳಿದರೇನು, ವೇದ ವೇದಾಂತವನ್ನು ಓದಿದರೇನು, ಮನವರಿತು ಲಿಂಗ ಜಂಗಮ ಪೂಜಿಸಲರಿಯದವರು ಎಲ್ಲದರೂ ಅನುಭಾವಿಯಾದರೇನು, ಭಕ್ತಿ ಇಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತಾರೆ. ಹಂಗೆ ಎಷ್ಟು ಭಕ್ತಿಯಿಂದ ನೀವು ಕೂತಿದ್ದಾರೆ ಅಂದ್ರೆ ಆ ನಿಜವಾಗ್ಲೂ ಆ ದೇವರು ಇವತ್ತು ಸಂತೃಪ್ತಿಯಾಗಿ ನಿಮ್ಮೂರು ಖಂಡಿತ ಒಳ್ಳೇದು ಮಾಡ್ತಾನೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಎಷ್ಟು ಭಕ್ತಿಯಿಂದ ನೀವು ಕೂತಿದ್ದೀರಿ. ನಿಜವಾಗ್ಲೂ ನಮಗೂ ಚೆನ್ನಪ್ಪನಪುರಕ್ಕೆ ಭಾಳ ಒಂದು ರೀತಿ ಭಾಳ ವರ್ಷದಿಂದ ನನಗೆ ಒಂದು ನಂಟಿದೆ. ಏನು ಅಂತಂದರೆ ಇಲ್ಲಿ ಭಾಗದಲ್ಲಿ ಭಾಳಷ್ಟು ಜನ ಪರಿಚಯ ಇದ್ದರು. ಇಲ್ಲಿ ಕೆರೆಗಳಿಗೂ ನೀರು ತುಂಬಿಸ್ಬೇಕು ಅಂದ್ಬಿಟ್ಟು ಪ್ರಯತ್ನ ಮಾಡ್ದೋ, ಆದರೆ ಇಲ್ಲಿ ಒಂದು ಹತ್ತಾರು ಜನಕ್ಕೆ ಅದು ವಹಿಸ್ಬಿಟ್ರು. ಹಾಗಾಗಿ ಇಲ್ಲ ಅಂದರೆ ಒಬ್ಬರಿಗೆ ವಹಿಸಿದ್ರೆ ಅದು ಖಂಡಿತ ಆಗೋದೇನೋ. ಮುಂದೆ ಪ್ರಯತ್ನ ಮಾಡೋಣ, ಇನ್ನು ನಿಮ್ಮ ಈ ಭಾಗದ ಕೆರೆಗಳು ನೀರು ತುಂಬಿಸಿ ಚಿಕ್ಕೋಳೆವರೆಗೂ ನೀರು ತುಂಬಿಸೋಣ ಅಂತ ಪ್ರಯತ್ನದಲ್ಲಿದ್ದೀವಿ. ಅದು ಇವತ್ತೆಲ್ಲ ನಾಳೆ ಖಂಡಿತ ಆಗುತ್ತೆ. ನೀವೆಲ್ಲ ಸಹ ನೀವೆಲ್ಲ ಖಂಡಿತ ಸಪೋರ್ಟ್ ಮಾಡಿ ಆ ಕೆಲಸ ಮಾಡೋಣ. ಮತ್ತು ಈ ದಿನದ ಕಾರ್ಯಕ್ರಮದಲ್ಲಿ ಈಗಾಗಲೇ ಹೇಳ್ದಾಗೆ ನಮ್ಮ ವಚನ ಕುಮಾರಸ್ವಾಮಿಯವರು, ರೂಪಾ ಕುಮಾರಸ್ವಾಮಿಯವರು, ಮತ್ತು ಶಿವಪ್ರಸಾದ್ ಅನ್ನೋರು, ಮತ್ತು ನಮ್ಮ ಖ್ಯಾತ ವಕೀಲರಾದ ವಿರೂಪಾಕ್ಷರವರು, ಅವರು ಸಹ ಬಹುಶಃ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಪಗುವಲಕಟ್ಟೆಯವರು ಏನು ಒಂದು ಏನು ವಕೀಲಿ ವೃತ್ತಿಯಿಂದ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೋದಾಗಿತ್ತು ಅಂತ ಒಂದು ಮೇಧಾವಿಯನ್ನು ಹೊಂದಿದ್ದಂಥವ್ರು ಪಗುವಲಕಟ್ಟೆಯವರು. ಆದರೆ ವಚನ ಧರ್ಮಕ್ಕಾಗಿ, ವಚನದ ಸಂಸ ಸಂರಕ್ಷಣೆಗಾಗಿ ವಕೀಲಿ ವೃತ್ತಿಯನ್ನೇ ಬಿಟ್ಟು ಮನೆ ಮನೆಗೆ ಹೋಗಿ ಈ ವಚನ ಸಂಗ್ರಹವನ್ನು ಮಾಡಿ ಕೊಟ್ಟಂಥ ಕೀರ್ತಿ ಪಗುವಲಕಟ್ಟೆಯವರಿಗೆ ಸಲ್ತದೆ. ಅಂಥ ಶ್ರೇಷ್ಠವಾದ ಶರಣರವರು. ಬಹುಶಃ ನಾವೆಲ್ಲ ಬೆಳಿಗ್ಗೆ ಎದ್ದು ಪಗುವಲಕಟ್ಟೆಯವರ ನೆನೆಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಮಹಾತ್ಮ ಶರಣರವರು. ಹಾಗೆ ನಮ್ಮ ಭಾಗದಲ್ಲೂ ನಮ್ಮ ವಿರೂಪಾಕ್ಷರವರು ಸಹ ವಕೀಲ ವೃತ್ತಿ ಮಾಡ್ತಾ ಇದ್ದಾರೆ. ಅವರು ಬಹಳಷ್ಟು ಈ ಶರಣ ಏನು ಕಾರ್ಯಕ್ರಮಗಳಿರ್ತವೆ, ಧರ್ಮದ ಬಗ್ಗೆ ವಿಚಾರ ಬಂದಾಗ ಎಲ್ಲ ಕೆಲಸ ಬಿಟ್ಬಿಟ್ಟು ಅವರು ಹೋಗ್ತಾ ಇದ್ದಾರೆ. ಬಹುಶಃ ಅವರು ಮುಂದೆ ಅದೇ ರೀತಿ ಪಗು ಹಲಕಟ್ಟೆ ಈ ರೀತಿ ತಮ್ಮ ಕೆಲಸವನ್ನು ಮುಂದೆ ಅಂತ ಹೇಳ್ತಾ ಈ ಭಾಗದಲ್ಲಿ ನನಗೆ ಇನ್ನೊಂದು ಈ ಇದು ವಚನ ಮತ್ತೆ ಈ ವಚನ ಧರ್ಮದ ಬಗ್ಗೆ ಹೇಳೋದಾದ್ರೆ, ಬಹುಶಃ ಪ್ರಪಂಚದಲ್ಲಿ ಅತಿ ಶ್ರೇಷ್ಠವಾದ ಧರ್ಮವನ್ನು ಕೊಟ್ಟಂಥವ್ರು ಬಸವಣ್ಣನವರು. ಅದರಲ್ಲಿ ಎರಡನೇ ಮಾತು ಈಗಾಗಲೇ ಎಲ್ಲರೂ ತಮಗೆ ತಿಳಿಸಿದ್ದಾರೆ. ಇಷ್ಟು ಶ್ರೇಷ್ಠವಾದ ಧರ್ಮ ಯಾವುದೂ ಇಲ್ಲ. ಆ ಶ್ರೇಷ್ಠ ಧರ್ಮದ ತಿಳುವಳಿಕೆ ಬರೋಂಥದ್ದೇ ವಚನಗಳಿದೆ. ಆದ್ರಿಂದ ನೀವೇನು ಮಾಡಬೇಕು, ದಿನಾ ಒಂದೊಂದು ವಚನಗಳನ್ನು ಕಲಿತ್ರೆ ನಿಮಗೆ ಜೀವನದಲ್ಲಿ ಏನಂದರೆ, ನೋಡಿ ನನಗೀಗ ಎಪ್ಪತ್ತು ವರ್ಷ, ಅವರು ಶಿವಪ್ರಸಾದ್ ಅವರು ದಿನಾ ಲಿಂಗ ನೋಡಿದ್ರೆ ಕಣ್ಣು ಪೊರೆ ಬರಲ್ಲ ಅಂತ. ನಾ ಇವತ್ತು ನೋಡಿ ಯಾವುದೇ ಬುಕ್ ಆದರೂ ಹಾಗೆ ಓದ್ತೀನಿ, ಯಾಕಂದ್ರೆ ಲಿಂಗ ನೋಡ್ತೀನಿ, ಕಣ್ಣಲ್ಲಿ ನಿಮ್ಮ ಆನಂದ ಬಾಷ್ಪ ಬರುತ್ತೆ.
ತೊರೆ ಬಂದಿಲ್ಲ. ವಚನ ಸಾಹಿತ್ಯ ಓದೋಕ್ಕಿಂತ ಮೊದಲೇ ಏನೋ ಗಾಬರಿ ಆಗಿ ಅಲ್ಲಿ ಇಲ್ಲಿ ಏನೇನೋ ಒಂದು ರೀತಿ ಆಗ್ತಾ ಇತ್ತು. ಈಗ ವಚನ ಸಾಹಿತ್ಯ ಅಂದಮೇಲೆ ದೇವರು ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಯಾವ ರೀತಿ ಇರಬೇಕು, ದೇವ್ರನ್ನ ನಾವು ಪ್ರೀತಿ ಮಾಡಬೇಕು ಹೊರತು ಎದುರ್ಕೊಳ್ಳಂಗಿಲ್ಲ. ಎದುರಿದ್ರೆ ಅದು ನಾವು ಎದುರು ಯಾವ ದೇವ್ರಿಗೆ ಎದುರ್ತೀವಿ ಅದು ದೇವರೇ ಅಲ್ಲ. ಲಿಂಗದಲ್ಲಿ ಬಸವಣ್ಣನಲ್ಲಿ ಅದಷ್ಟು ಪ್ರೀತಿ ವಿಶ್ವಾಸ ಇದೆ ಅಂದರೆ ವಚನಗಳನ್ನು ಓದಿ. ವಚ ವಚನ ಬಗ್ಗೆ ಬಸವಣ್ಣರು ಹೇಳ್ತಾರೆ, ಆಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಲಲು ತವರಾಜನ ನರತರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರುವ ಕುಡಿಯುವಂತಾಯಿತು ಕೂಡಲ ಸಂಗಮ ದೇವ ಅಂತ. ಅಂದರೆ ಆದ್ಯರ ವಚನಗಳು ಅಷ್ಟು ಚೆನ್ನಾಗಿದೆ. ಅದನ್ನು ಓದೋದು ಬಿಟ್ಟು ನಾವೇನು ಮಾಡಿದ್ವಿ, ಬೇರೆ ಬೇರೆ ಎಲ್ಲ ಹಿಡಿದ್ರಿಂದ ನಮಗೆ ಜೀವನ ಕಷ್ಟ ಆಗಿದೆ. ಭವಿಷ್ಯ ವಚನ ಧರ್ಮವನ್ನು, ಲಿಂಗಾಯತ ಧರ್ಮವನ್ನು, ಬಸವಣ್ಣವರು ಕೊಟ್ಟಂಥ ಲಿಂಗಾಯತ ಧರ್ಮವನ್ನು, ವಚನ ಧರ್ಮವನ್ನು ನೀವು ಖಂಡಿತವಾಗಲೂ ಕರೆ ಕರೆಕ್ಟಾಗಿ ನೀವು ಅನುಸರಿಸ್ತೀರಿ ಆದರೆ ನಿಮಗೆ ಯಾವುದೇ ದುಃಖಗಳು ಬರಲ್ಲ. ಪ್ರಪಂಚದಲ್ಲಿ ಶ್ರೇಷ್ಠ ವ್ಯಕ್ತಿಯಾಗಿ ಅತಿ ಎತ್ತರದಲ್ಲಿ ಜೀವನವನ್ನು ನಡೆಸಬಹುದು. ಅಂಥ ತತ್ವವನ್ನು ಕೊಟ್ಟಂಥವ್ರು ಬಸವಾದಿ ಶರಣರು. ಅದೆಲ್ಲ ನಾವು ಕ ಧರ್ಮಗ್ರಂಥ ಅಂದರೆ ವಚನಗಳಿಗೆ ನಾವು ಧರ್ಮಗ್ರಂಥಗಳು. ಹಾಗಾಗಿ ಇವತ್ತು ಭಾಳಷ್ಟು ಮಾತಾಡಿದರೆ ಇನ್ನೂ ಟೈಮು ಅವಕಾಶ ಇಲ್ಲ. ಅದಕ್ಕೆ ಮುಂಚೆ ಮೊದಲೇ ಇನ್ನೊಂದು ತಮಗೆ ನಾವು ಬಂದಿದ್ದು ಮುಖ್ಯ ಉದ್ದೇಶ ಸ್ವಲ್ಪ ಲೇಟಾಗಿ ಬಂದ ಕಾರಣ ಅಂದರೆ ನಾವು ಬರ್ತಾ ಅರ್ಧದಲ್ಲಿ ಮತ್ತು ಹಂಚೋಡಿಲಿ ನಾವು ಇವಾಗ ಬಸವಣ್ಣನವರು ಭಾಳ ಮುಖ್ಯವಾಗಿ ಧರ್ಮ ಕಟ್ಟಿದ್ದೇ ಅದಕ್ಕಾಗಿ ಮಹಿಳೆಯರಿಗಾಗಿ ಧರ್ಮವನ್ನು ಕಟ್ಟಿದ್ದವರು. ಮಹಿಳೆಯರಿಗೆ ಇಲ್ಲದ ಧರ್ಮ ನನಗೂ ಬೇಡ ಅಂತೇಳಿ ಅವತ್ತು ತಂದೆ ತಾಯಿನ ಬಿಟ್ಟು ಹೊರಟೋದ್ರು. ಅಂಥ ಮಹಿಳೆಯರಿಗಾಗಿ, ಮಹಿಳೆ ಹೆಣ್ಣು ಮಕ್ಕಳಿಗಾಗಿ, ಬಡ ಮಕ್ಕಳಿಗಾಗಿ ನಾವು ಚಾಮರಾಜನಗರದಲ್ಲಿ ಒಂದು ತೋಟದಪ್ಪ ಹಾಸ್ಟೆಲ್ ಅಂತ ಹೆಣ್ಣು ಮಕ್ಕಳ ಹಾಸ್ಟೆಲ್ ಇದೆ. ಅಲ್ಲಿ ಕಳೆದ ಹದಿನೈದು ಹದಿನಾರು ವರ್ಷದಿಂದ ನಾನು ಅಧ್ಯಕ್ಷನಾಗಿದ್ದೀನಿ. ಈಗ ಅವರು ಏನು ನಾವು ಇದ್ದಂಥ ಜಾಗದ ನಿಮ್ಮ ಚನ್ನಪ್ಪನಪುರದವರು ಪುನಃ ಎಂಟತ್ತು ಹುಡುಗರು ಅಲ್ಲೇ ಓದಿದ್ದಾವೆ, ನನಗೆ ಗೊತ್ತಿದೆ. ಇಲ್ಲಿ ಮಕ್ಕಳು ಇಲ್ಲ ಅಲ್ಲಿ ಓದಿದ್ದಾರೆ. ಅಲ್ಲಿ ಇವಾಗ ಆ ಜಾಗವನ್ನು ಇಲ್ಲಿ ಹಾಸ್ಟೆಲ್ ಇತ್ತಲ್ಲ ಅವ್ರು ಬಿಟ್ಟುಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಒಂದು ಈ ಮಕ್ಕಳಿಗಾಗಿ ಓದೋ ಮಕ್ಕಳಿಗೆ ತೊಂದರೆ ಆಗ ಆಗೋದು ಬೇಡ ಅಂತೇಳಿ ಆ ಒಂದು ಜಾಗವನ್ನು ಕೇಳಬೇಕು ಅಂತ ನಾವು ಹೋದಾಗ ನಮ್ಮ ಇವರೇ ಕುಮಾರಸ್ವಾಮಿ ಅವರು, ಶಿವಕುಮಾರ ಸ್ವಾಮಿ ಮಾಲೀಕರು ಮತ್ತು ನಂದಿ ಭವನ್ ಮಾಲೀಕರು ಅರ್ಧ ಎಕರೆ ಜಾಗನ, ಅಂದರೆ ಒಂದು ಕೋಟಿಗೆ ಆಗಂಥ ಜಾಗನ ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಅಲ್ಲಿ ಇವಾಗ ನಾವು ಅದನ್ನು ಶರಣೆ ಅಕ್ಕ ಮಹಾದೇವಿ ವಿದ್ಯಾರ್ಥಿನಿಯರ ಮತ್ತು ಮಹಿಳಾ ಅಭಿವೃದ್ಧಿ ಟ್ರಸ್ಟ್ ಅಂತೇಳಿ ಅದನ್ನು ಟ್ರಸ್ಟ್ ಮಾಡಲಿಕ್ಕೆ ನಮ್ಮ ವಿರೂಪಾಕ್ಷರವರು ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡಿ ಅವರು ಟ್ರಸ್ಟ್ಗೆ ಅಳವಡಿಕೆ ಮಾಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ನಾವು ಚೂಡಾದಿಂದ ಮತ್ತು ನಗರಸಭೆಯಿಂದ ಅಪ್ರೂವಲ್ ತಗೊಂಡು ಈ ಸ್ವತ್ತು ಮಾಡಿ ಅದಕ್ಕೆ ಎಷ್ಟು ಖರ್ಚಾಗುತ್ತೋ ಅದೆಲ್ಲ ನಾವೇ ಭರಿಸಿ ಇವಾಗ ಈಗ ಹಾಸ್ಟ್ಲ್ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಎರಡೂವರೆಯಿಂದ ಮೂರು ಕೋಟಿ ಬೇಕು. ಈಗಾಗಲೇ ನಾವೆಲ್ಲ ಅದಕ್ಕೆ ಲಕ್ಷಾಂತರ ರೂಪಾಯಿ ನಾವು ಹಾಕಿದ್ದೀವಿ ನಮ್ಮ ಕಮಿಟಿ ಮೆಂಬರ್ಗಳು.
ಜೊತೆಗೆ ದಾನಿಗಳು ಕೊಟ್ಟಂಥ ದುಡ್ಡನ್ನು ಒಂದು ರೂಪಾಯಿನೂ ನಾವು ಉಪಯೋಗಿಸ್ತಾ ಇಲ್ಲ. ಓಡಾಡೋ ಖರ್ಚನ್ನೆಲ್ಲ ನಾವೇ ಸ್ವಂತ ಭರಿಸ್ಕೊಂಡು ಈ ಒಂದು ರೂಪಾಯಿನೂ ದಾನಿಗಳಿಲ್ಲದೆ ಅದನ್ನು ಹಾಸ್ಟೆಲ್ ಕಟ್ಟೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಕಡೆನೂ ಒಳ್ಳೆಯ ಅಭಿಪ್ರಾಯ ಇದೆ. ಬಹುಶಃ ಭಾಳಷ್ಟು ಹೋದ ಕಡೆ ಎಲ್ಲ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಯಾರೂ ನಿಮ್ಮ ಕೆಲಸ ಮಾಡಿಲ್ಲ, ನಮ್ಮ ಮಕ್ಕಳಿಗೆ ಉಚಿತವಾಗಿ ಹಾಸ್ಟೆಲ್ ನೀರು ಓಡಲಿಕ್ಕೆ ನೀವು ಹಾಸ್ಟೆಲ್ ಕಟ್ತಾ ಇದ್ದೀರಿ, ಬೇರೆಯವರೆಲ್ಲ ತಮ್ಮ ದುಡ್ಡು ತಗೊಂಡೋಗಿ ತಾವು ಉಪಯೋಗಿಸ್ಕೊಂಡು ವೇಸ್ಟ್ ಮಾಡ್ತಾ ಇದ್ದಾರೆ, ನೀವು ಮಾಡ್ತಾರೆ ಒಳ್ಳೆ ಕೆಲಸ ಅಂತೇಳಿ ಎಲ್ಲ ಊರಲ್ಲೂ ಸೊನ್ನೆ ಮಾಡಿ ಪ್ರತಿ ಊರಲ್ಲಿ ಮೂರಿಂದ ನಾಲ್ಕು ಲಕ್ಷ ಐದು ಲಕ್ಷದವರೆಗೂ ದುಡ್ಡು ಕೊಡ್ತಾ ಇದ್ದಾರೆ. ಅದಕ್ಕೆ ಎರಡೂವರೆಯಿಂದ ಮೂರು ಕೋಟಿ ಬೇಕು. ಹಾಗಾಗಿ ಚನ್ನಪ್ಪನಪುರದಲ್ಲೂ ನಿಮ್ಮ ಗ್ರಾಮದ ಮಕ್ಕಳು ಓದೋದ್ರಿಂದ ನಾವು ಬಲವಂತ ಮಾಡಲ್ಲ, ಎಷ್ಟು ಆಗುತ್ತೆ ನಿಮ್ಮ ಕೈಲಿ ಅಷ್ಟು ದುಡ್ಡು ಕೊಡಿ, ಮಕ್ಕಳು ಹಾಸ್ಟೆಲ್ ಕಟ್ತಾ ಇದ್ದೀವಿ ಅಂತ ತಮಗೆ ವಿಚಾರ ತಿಳಿಸ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ಊರವರೆಲ್ಲ ಸೇರಿ ಯಾವ ದಿನ ನೀವು ನಮ್ಮನ್ನು ಬರೆಯುತ್ತೀರಿ ಆ ದಿನ ನಾವು ಇಲ್ಲಿ ಬರ್ತೇವೆ. ನೀವು ನಿಮ್ಮದು ಎಷ್ಟಾಗುತ್ತೆ ಅಷ್ಟು ಕೊಡಿ, ಅದನ್ನೆಲ್ಲ ನಾವು ಹಾಸ್ಟೆಲ್ ಮಕ್ಕಳು ಮಾಡ್ತೀವಿ. ಮಕ್ಕಳ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ, ಒಂದು ಹೆಣ್ಣು ಮಗು ಓದಿದ್ರೆ ಅದೇ ಒಂದು ಪಾಠಶಾಲೆಯಾಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಸವಣ್ಣನವರು ಅವತ್ತು ಮನೆ ಬಿಟ್ಟು ಹೋಗಿ ಹೆಣ್ಣು ಮಕ್ಕಳಿಗಾಗಿ ಧರ್ಮವನ್ನು ಕಟ್ಟಿದಂಥದ್ದು ಬಸವ ಧರ್ಮ. ಹಾಗೆ ಈ ದಿನ ನಾವು ಸಹ ಬಸವಣ್ಣನ ಅನುಯಾಯಿಗಳಾಗಿ ಒಂದು ಹಾಸ್ಟೆಲ್ನ ನಿರ್ಮಾಣ ಮಾಡೋಕೆ ಹೋಗಿ ತಾವೆಲ್ಲ ಸಹಕಾರ ಕೊಡಿ ಅಂತ ಹೇಳ್ತಾ ನಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಯಾಕಂದರೆ ಬಸವಣ್ಣ ಧರ್ಮದ ಬಗ್ಗೆ ಎಷ್ಟು ಹೇಳಿದ್ರು ಸಾಲದಿಲ್ಲ, ಅಷ್ಟು ದೊಡ್ಡದಾಗಿದೆ. ಮುಂದೆ ಕುಮಾರಸ್ವಾಮಿ ಅವರು ಮಾತಾಡಲಿದ್ದಾರೆ, ಅವ್ರು ಮಾತಾಡ್ತಾರೆ. ನಾನು ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು.